ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ವೃಶ್ಚಿಕ ರಾಶಿಯವರೇ, ನಿಮ್ಮಲ್ಲಿ ಅಡಗಿರುವ ಒಂದು ರಹಸ್ಯ ಶಕ್ತಿ ನಿಮ್ಮನ್ನು ಜಗತ್ತನ್ನೇ ಆಳುವಂತೆ ಮಾಡಬಲ್ಲದು ಎಂದು ನಾನು ಹೇಳಿದ್ರೆ ನೀವು ನಂಬ್ತೀರಾ? ಆದ್ರೆ ಒಂದು ಕಠೋರ ಸತ್ಯವೇನೆಂದರೆ ತೊಂಬತ್ತೊಂಬತ್ತು ಪರ್ಸೆಂಟ್ ವೃಶ್ಚಿಕ ರಾಶಿಯವರು ತಮ್ಮ ಈ ಅದ್ಭುತ ಶಕ್ತಿಯನ್ನು ತಪ್ಪು ಜಾಗದಲ್ಲಿ ವ್ಯಯಿಸಿ ಜೀವನ ಪೂರ್ತಿ ಅತೃಪ್ತಿನಿಂದ ಕಷ್ಟಪಡ್ತಾರೆ. ಈ ಶಕ್ತಿಯನ್ನು ಅನ್ಲಾಕ್ ಮಾಡುವ ಕೀಲಿ ನಿಮ್ಮ ಹಣದಲ್ಲೋ ಅದೃಷ್ಟದಲ್ಲೋ ಇಲ್ಲ. ಬದಲಿಗೆ ನಿಮ್ಮ ಆತ್ಮಕ್ಕೆ ಸರಿಹೊಂದುವ ನಿಮ್ಮ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸುವ ಏಳು ರಹಸ್ಯಮಯ ವೃತ್ತಿಗಳಲ್ಲಿದೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮ್ಮ ನಿಜವಾದ ಶಕ್ತಿಯನ್ನು ಜಾಗೃತಗೊಳಿಸಿ ಯಶಸ್ಸಿನ ಶಿಖರವನ್ನೇರಿ. ಮೊದಲಿಗೆ ವೃಶ್ಚಿಕ ರಾಶಿಯ ಶಕ್ತಿಯ ಮೂಲವನ್ನು ಅರ್ಥಮಾಡಿಕೊಳ್ಳೋಣ. ನಿಮ್ಮ ರಾಶಿಯ ಅಧಿಪತಿ ಮಂಗಳ. ಇದು ನಿಮಗೆ ಧೈರ್ಯ ಮತ್ತು ಹೋರಾಟದ ಮನೋಭಾವವನ್ನು ಕೊಡುತ್ತೆ. ಅಷ್ಟೇ ಅಲ್ಲ, ನೀವು ಜಲತತ್ವದ ರಾಶಿಯವರು. ಇದು ನಿಮಗೆ ಆಳವಾದ ಭಾವನೆ ಮತ್ತು ಅಂತಃಪ್ರಜ್ಞೆಯನ್ನು ನೀಡುತ್ತದೆ. ಧೈರ್ಯ ಮತ್ತು ಭಾವನೆಯ ಈ ಅದ್ಭುತ ಸಂಯೋಜನೆ ಇದೆಯಲ್ಲ, ಇದೇ ನಿಮ್ಮನ್ನು ಬೇರೆಲ್ಲಾ ರಾಶಿಗಳಿಗಿಂತ ವಿಭಿನ್ನ ಮತ್ತು ಶಕ್ತಿಶಾಲಿಯನ್ನಾಗಿ ಮಾಡುವುದು. ಈ ಶಕ್ತಿಯನ್ನೇ ಬಂಡವಾಳವಾಗಿಸಿಕೊಂಡು ನೀವು ಯಾವೆಲ್ಲಾ ವೃತ್ತಿಗಳಲ್ಲಿ ಮಿಂಚಬಹುದು ಅಂತ ನೋಡೋಣ ಬನ್ನಿ. ನಮ್ಮ ಪಟ್ಟಿಯಲ್ಲಿ ಮೊದಲನೇ ಆಯ್ಕೆ ಸಮಾಜ ಸೇವಕ, ಅಂದ್ರೆ ಸೋಷಿಯಲ್ ವರ್ಕರ್. ಇತರರ ನೋವನ್ನು ಅರ್ಥಮಾಡಿಕೊಳ್ಳುವ ಹೃದಯ ನಿಮ್ಮದು. ಆದ್ರೆ ಅವರ ನೋವಿನಲ್ಲೇ ನೀವು ಮುಳುಗಿ ಹೋಗುವುದಿಲ್ಲ. ಭಾವನಾತ್ಮಕವಾಗಿ ಕುಗ್ಗದೆ ಅವರ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ನಿಮ್ಮ ಸಾಮರ್ಥ್ಯ ಈ ಕ್ಷೇತ್ರಕ್ಕೆ ಅತ್ಯಮೂಲ್ಯವಾದದು. ಎರಡನೆಯದಾಗಿ ಸಂಶೋಧಕ, ಅಂದ್ರೆ ರಿಸರ್ಚರ್. ನಿಮಗೆ ಯಾವುದೇ ವಿಷಯವನ್ನು ಮೇಲ್ನೋಟಕ್ಕೆ ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ. ಅದರ ಆಳಕ್ಕಿಳಿದು ಸತ್ಯವನ್ನು ಹೊರಗೆ ತೆಗೆಯುವವರೆಗೂ ನಿಮಗೆ ಸಮಾಧಾನವಿರುವುದಿಲ್ಲ. ಈ ಗುಣವೇ ನಿಮ್ಮನ್ನು ಯಶಸ್ವಿ ಸಂಶೋಧಕರನ್ನಾಗಿ ಮಾಡುತ್ತದೆ. ಸಂಶೋಧನೆ ವಸ್ತುಗಳ ಸತ್ಯವನ್ನು ಬಯಲು ಮಾಡಿದರೆ, ನಮ್ಮ ಮುಂದಿನ ವೃತ್ತಿ ಮಾನವನ ಮನಸ್ಸಿನೊಳಗಿನ ರಹಸ್ಯಗಳನ್ನೇ ಭೇದಿಸುತ್ತದೆ. ಇದು ಇನ್ನೂ ಹೆಚ್ಚು ಕ್ಲಿಷ್ಟಕರ. ಮೂರನೆಯದು ಮನಃಶಾಸ್ತ್ರಜ್ಞ, ಅಂದ್ರೆ ಸೈಕಾಲಜಿಸ್ಟ್. ಮಾನವನ ಮನಸ್ಸೆಂಬ ಮಾಯಲೋಕದ ರಹಸ್ಯಗಳನ್ನು ಅರಿಯುವುದಕ್ಕಿಂತ ದೊಡ್ಡ ಸವಾಲು ಇನ್ನೊಂದಿಲ್ಲ. ವೃಶ್ಚಿಕ ರಾಶಿಯವರಾದ ನೀವು ಜನರ ಮನಸ್ಸನ್ನು ಓದುವಲ್ಲಿ ಜನ್ಮತಃ ನಿಪುಣರು. ಇತರರ ರಹಸ್ಯಗಳನ್ನು ಗೌಪ್ಯವಾಗಿಟ್ಟುಕೊಂಡು ಅವರಿಗೆ ಸರಿಯಾದ ದಾರಿ ತೋರಿಸುವ ನಿಮ್ಮ ಸಾಮರ್ಥ್ಯ ನಿಮ್ಮನ್ನು ಅತ್ಯುತ್ತಮ ಮನಃಶಾಸ್ತ್ರಜ್ಞನನ್ನಾಗಿ ಮಾಡುತ್ತದೆ. ಮನಸ್ಸಿನ ರಹಸ್ಯಗಳನ್ನು ಭೇದಿಸುವುದು ಒಂದು ಕೌಶಲ್ಯ. ಆದರೆ ಹಣಕಾಸಿನ ಜಗತ್ತಿನಲ್ಲಿ ಅಡಗಿರುವ ರಹಸ್ಯಗಳನ್ನು ಭೇದಿಸಲು ಬೇರೆಯೇ ರೀತಿಯ ಚಾಣಾಕ್ಷತೆ ಬೇಕು. ನಮ್ಮ ನಾಲ್ಕನೇ ವೃತ್ತಿ ನಿಮ್ಮನ್ನು ಆ ಜಗತ್ತಿಗೆ ಕರೆದೊಯ್ಯುತ್ತದೆ. ನಾಲ್ಕನೇ ಆಯ್ಕೆ ಹಣಕಾಸು ಸಲಹೆಗಾರ ಅಥವಾ ಆಡಿಟರ್. ಜ್ಯೋತಿಷ್ಯದಲ್ಲಿ ವೃಶ್ಚಿಕ ರಾಶಿಯು ಎಂಟನೇ ಮನೆಯೊಂದಿಗೆ ಸಂಬಂಧಿಸಿದೆ. ಇದು ಇತರರ ಹಣ, ರಹಸ್ಯಗಳು ಮತ್ತು ಹೂಡಿಕೆಗಳನ್ನು ಪ್ರತಿನಿಧಿಸುತ್ತದೆ. ಜನರ ಹಣಕಾಸಿನ ರಹಸ್ಯಗಳನ್ನು ಕಾಪಾಡಿಯುವುದು ಮತ್ತು ಸರಿಯಾದ ಸಲಹೆ ನೀಡುವ ನಿಮ್ಮ ಪ್ರಾಮಾಣಿಕತೆ ಮತ್ತು ವಿಶ್ಲೇಷಣಾತ್ಮಕ ಬುದ್ಧಿ ನಿಮ್ಮನ್ನು ಈ ಕ್ಷೇತ್ರದಲ್ಲಿ ಯಶಸ್ವಿಗೊಳಿಸುತ್ತದೆ. ಐದನೆಯ ಆಯ್ಕೆ ಪತ್ತೆದಾರಿ ಅಥವಾ ತನಿಖಾಧಿಕಾರಿ. ನಿಮ್ಮಲ್ಲಿರುವ ರಹಸ್ಯ ಭೇದಿಸುವ ಗುಣ ಮತ್ತು ಅಪಾಯವನ್ನು ಎದುರಿಸುವ ಧೈರ್ಯ, ಈ ಎರಡೂ ಗುಣಗಳ ಸಂಗಮವೇ ಈ ವೃತ್ತಿ. ಎಲ್ಲರೂ ಕೈಚೆಲ್ಲಿದ ಜಾಗದಲ್ಲಿ ನಿಮ್ಮ ತನಿಖೆ ಆರಂಭವಾಗುತ್ತದೆ. ಸತ್ಯವನ್ನು ಹೊರಗೆ ತೆಗೆಯುವ ನಿಮ್ಮ ಕಲೆ ನಿಮ್ಮನ್ನು ಈ ಕ್ಷೇತ್ರದಲ್ಲಿ ಎತ್ತರಕ್ಕೆ ಕೊಂಡೊಯ್ಯುತ್ತದೆ.
ತನಿಖೆಗೆ ಬೇಕಿರುವುದು ಬುದ್ಧಿ ಮತ್ತು ಧೈರ್ಯ. ಆದರೆ ನಮ್ಮ ಮುಂದಿನ ವೃತ್ತಿಗೆ ಇವುಗಳ ಜೊತೆಗೆ ಉಕ್ಕಿನ ಮನಸ್ಸು ಮತ್ತು ನಡುಗುದ ಕೈಗಳು ಬೇಕು. ಇದು ಜೀವ ಮತ್ತು ಮರಣದ ನಡುವಿನ ಹೋರಾಟ. ಆರನೆಯದು ಶಸ್ತ್ರಚಿಕಿತ್ಸಕ ಅಂದ್ರೆ ಸರ್ಜನ್. ನಿಮ್ಮ ರಾಶ್ಯಾಧಿಪತಿ ಮಂಗಳ ಶಸ್ತ್ರಚಿಕಿತ್ಸೆಯ ಕಾರಕ. ಹರಿತವಾದ ಉಪಕರಣಗಳನ್ನು ಬಳಸಿ ಅತ್ಯಂತ ಒತ್ತಡದ ಸನ್ನಿವೇಶದಲ್ಲಿಯೂ ಸ್ಥಿರವಾಗಿ ನಿಂತು ಜೀವ ಉಳಿಸುವ ಸಾಮರ್ಥ್ಯ ನಿಮ್ಮಲ್ಲಿದೆ. ನಿಮ್ಮ ಏಕಾಗ್ರತೆ ಮತ್ತು ಧೈರ್ಯ ನಿಮ್ಮನ್ನು ಒಬ್ಬ ನಿಪುಣ ಸರ್ಜನ್ ಆಗಿ ರೂಪಿಸುತ್ತದೆ. ಜೀವ ಉಳಿಸುವುದು ಒಂದು ದೈವಿಕ ಕೆಲಸ. ಆದರೆ ಜೀವನದ ಅಂತಿಮ ಸತ್ಯವಾದ ಮರಣದ ರಹಸ್ಯವನ್ನು ಭೇದಿಸಲು ಅಸಾಮಾನ್ಯ ಧೈರ್ಯ ಬೇಕು. ನಮ್ಮ ಏಳನೇ ವೃತ್ತಿ ನಿಮ್ಮನ್ನು ಆ ಅಂತಿಮ ಸತ್ಯದ ಬಾಗಿಲಿಗೆ ಕರೆದೊಯ್ಯುತ್ತದೆ. ಮತ್ತು ಏಳನೇ ಹಾಗೂ ಅತ್ಯಂತ ನಿಗೂಢ ವೃತ್ತಿ ವೈದ್ಯಕೀಯ ಪರೀಕ್ಷಕ. ಮರಣದ ರಹಸ್ಯವನ್ನು ಭೇದಿಸುವುದು ಎಲ್ಲರಿಂದಲೂ ಸಾಧ್ಯವಿಲ್ಲ. ವೃಶ್ಚಿಕ ರಾಶಿಯವರಾದ ನಿಮ್ಗೆ ಜನನ ಮರಣದಂತಹ ಗಹೀನವಾದ ವಿಷಯಗಳಲ್ಲಿ ಸಹಜವಾದ ಆಸಕ್ತಿ ಇರುತ್ತದೆ. ಮಾತನಾಡಲು ಸಾಧ್ಯವಾಗದ ವ್ಯಕ್ತಿಯ ಸಾವಿನ ಹಿಂದಿನ ಸತ್ಯವನ್ನು ಜಗತ್ತಿಗೆ ತಿಳಿಸುವ ನಿಮ್ಮ ಹಠ ಮತ್ತು ವಿಶ್ಲೇಷಣಾತ್ಮಕ ಬುದ್ಧಿ ಈ ಕ್ಷೇತ್ರಕ್ಕೆ ಅತ್ಯತಿಸುವಾದದು. ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ವ್ಯಕ್ತಿತ್ವದ ಒಂದೊಂದು ಗುಣಕ್ಕೂ ಸರಿಹೊಂದುವಂಥ ಎಂತಹ ಅದ್ಭುತ ಅವಕಾಶಗಳಿವೆ ಅಂತ. ನಿಮ್ಮಲ್ಲಿರುವ ಧೈರ್ಯ, ಅಂತಃಪ್ರಜ್ಞೆ ಮತ್ತು ರಹಸ್ಯ ಭೇದಿಸುವ ಗುಣವನ್ನು ಈ ಏಳು ವೃತ್ತಿಗಳಲ್ಲಿ ತೊಡಗಿಸಿದರೆ ಕೇವಲ ಹಣ, ಹೆಸರು ಮಾತ್ರವಲ್ಲ, ಆತ್ಮತೃಪ್ತಿಯೂ ಕೂಡ ಸಿಗುತ್ತದೆ. ಈ ಮಾಹಿತಿ ನಿಮ್ಮ ಜೀವನಕ್ಕೆ ಒಂದು ಹೊಸ ದಿಕ್ಕನ್ನು ನೀಡಿದೆ ಎಂದು ಭಾವಿಸ್ತೇನೆ. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದಲ್ಲಿ ಗೊಂದಲದಲ್ಲಿರುವ ಯಾವುದೇ ವೃಶ್ಚಿಕ ರಾಶಿಯವರಿದ್ದರೆ ಅವರಿಗೆ ಈ ವಿಡಿಯೋವನ್ನು ಕಳುಹಿಸುವುದರ ಮೂಲಕ ಸಹಾಯ ಮಾಡಿ, ಅವರ ಬದುಕಿಗೊಂದು ದಾರಿ ತೋರಿಸಿ. ಹೋಗುವ ಮುನ್ನ ಒಂದು ಕೊನೆಯ ಪ್ರಶ್ನೆ: ಈ ಏಳು ವೃತ್ತಿಗಳಲ್ಲಿ ನಿಮ್ಮ ಆತ್ಮಕ್ಕೆ ಹೆಚ್ಚು ಹತ್ತಿರವಾದ ವೃತ್ತಿ ಯಾವುದು ಅಂತ ನಿಮಗನ್ಸಿತ್ತು? ಕೆಳಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಖಂಡಿತ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರ.